ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನ, ನಿಮ್ಮ ಪೂರ್ವಜರು ಪಿತ್ರ ಪಕ್ಷದಲ್ಲಿ ಯಾವ ರೂಪದಲ್ಲಿ ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಆಮೇಲೆ ನೀವು ಅವರಿಗೆ ಏನು ಮಾಡಿದ್ರೆ ಅವರು ಪ್ರಸನ್ನರಾಗ್ತಾರೆ, ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಓಕೆ, ಪಿತೃಪಕ್ಷದಲ್ಲಿ ಅವರು ಆಕಳುಗಳ ಗೋಮಾತೆ ರೂಪದಲ್ಲಿ ಬರ್ತಾರೆ, ಕಾಗೆ ರೂಪದಲ್ಲಿ ಬರ್ತಾರೆ, ಆಮೇಲೆ ನಾಯಿ ರೂಪದಲ್ಲಿ ಬರ್ತಾರೆ. ಇವೇನಾದರೂ ನಿಮಗೆ ನಿಮ್ಮ ಮನೆ ಸುತ್ತಮುತ್ತ ಕಾಣಿಸಿದ್ರೆ, ಒಂದು ವೇಳೆ ನಿಮ್ಮ ಮನೆ ಬಾಗಿಲಿಗೂ ಬರ್ಬೋದು. ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅವು ವಾಪಸ್ ಹಾಗೆ ಕಳಿಸ್ಬೇಡಿ, ಅವಕ್ಕೇನಾದರೂ ತಿನ್ನಿಸಿ, ಏನಾದರೂ ಹೊಟ್ಟೆ ತುಂಬ ಹಾಕಿ. ಓಕೆ, ಈ ಟೈಮಲ್ಲಿ ಈ ರೂಪದಲ್ಲಿ ಅವರು ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬ ಇದೆ. ಬೆಳಗ್ಗೆ ಬೆಳಗ್ಗೆ ಕಾಗೆ ನಿಮ್ಮ ಮನೆ ಹಿಂದ್ಗಡೆ ಆಗಲಿ, ನಿಮ್ಮ ಮನೆ ಸುತ್ತಮುತ್ತ ಕೂಗುತ್ತೆ, ಕೂಗ್ತಾ ಇರುತ್ತೆ. ಅದು ನಿಜವಾಗ್ಲೂ ನಿಮ್ಮ ಪೂರ್ವಜರು ಆ ಕಾಗೆ ರೂಪದಲ್ಲಿ ನಿಜವಾಗ್ಲೂ ಅವರು ಬಂದಿರ್ತಾರೆ. ಕಾಗೆಗೆ ನಿಮ್ಮ ಬಾಲ್ಕನಿಲಲ್ಲಾಗಲಿ ಎಲ್ಲಿ ಅದು ಇರುತ್ತೆ ಅಲ್ಲಿ ಅದಕ್ಕೆ ಊಟ ಇಡಿ, ನೀರಿಡಿ, ಇದನ್ನು ಮಾಡಿ. ಓಕೆ, ಪಕ್ಷಿಗಳಿಗೆ ಊಟ ತಿನ್ನಿಸಿ, ಕಾಗೆನೇ ಆಗಲಿ ಯಾವುದೇ ಪಕ್ಷಿ ಆಗಲಿ ಈ ಪಿತೃಪಕ್ಷದಲ್ಲಿ ಊಟ ತಿನ್ನಿಸ್ಬೇಕು. ಆಮೇಲೆ ಆಕಳು ನಿಮ್ಮ ಮನೆ ಸುತ್ತಮುತ್ತ ಎಲ್ಲೋ ಅದರ ಕೂಗುವ ಶಬ್ದ ಕೇಳಿಸುತ್ತೆ. ಓಕೆ, ಇದು ಕೂಡ ಒಂದು ನಿಮ್ಮ ಪೂರ್ವಜರು ಬಂದಿದ್ದಾರೆ, ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ, ನಿಮ್ಮನ್ನು ಭೇಟಿ ಆಗೋದಕ್ಕೆ ಬಂದಿದ್ದಾರೆ ಅನ್ನೋದು ಇದು ಒಂದು ಸೂಚನೆ. ಓಕೆ, ರಾತ್ರಿ ಮಲಗಬೇಕಾದ್ರೆ ನೀವು ನಾಯಿಗೆ ಊಟ ಹಾಕಿಬಿಟ್ಟು ಮಲಗಿ ಪಿತೃಪಕ್ಷದಲ್ಲಿ. ಓಕೆ, ಇದು ಯಾವ ಪಿತೃಪಕ್ಷ ಇಲ್ಲದೇ ಇರೋವಾಗಲೂ ಮಾಡಿದ್ರೂ ನಡೆಯುತ್ತೆ. ಆಮೇಲೆ ನೀವು ಹೊರಗಡೆ ಹೋಗಬೇಕಾದ್ರೆ ಅಥವಾ ನಿಮ್ಮ ಮನೆ ಬಾಗಿಲಿಗೇ ತುಂಬ ಬಡವರು, ಬಟ್ಟೆ ಕೂಡ ಹರಿದೋಗಿರೋದಿರುತ್ತೆ, ಅಂಥವ್ರು ಏನಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದು ಊಟ ಕೊಡು ಅಂದರೆ ಅವ್ರಿಗೆ ಚೆನ್ನಾಗಿ ಊಟ ತಿನ್ನಿಸಿ, ಅವ್ರಿಗೆ ಮೈ ತುಂಬ ಬಟ್ಟೆ ಕೊಡಿಸಿ, ಆಮೇಲೆ ಅವ್ರ ಕಾಲಿಗೆ ಚಪ್ಪಲಿ ಮೇನ್ ಕೊಡಿಸ್ಬೇಕು. ನೀವು ಚಪ್ಪಲಿ ಫಸ್ಟು ಅವ್ರಿಗೆ ಕಾಲಿಗೆ ಕೊಡಿಸ್ಬೇಕು. ಇದೆಲ್ಲವನ್ನು ಮಾಡಬೇಕು. ಆಮೇಲೆ ಹಾದಿನಲ್ಲಿ ಹೋಗೋವಾಗ ಮಾರ್ಕೆಟಲ್ಲಿ ಎಲ್ಲೇ ಆಗಲಿ ನಿಮಗೆ ಕೈ ಚಾಚಿ ಅವ್ರು ಬೇಡ್ತಾರೆ, ದುಡ್ಡು ಹಾಕಿ ಅಂತ ಬೇಡ್ತಾರಲ್ವ, ಅಲ್ಲಿ ಅವ್ರಿಗೆ ಅಂಥವ್ರಿಗೂ ಕೂಡ ನೀವು ಬಟ್ಟೆ ಕೊಡಿಸಿ, ಫುಲ್ಲು ಊಟ ಕೊಡಿಸಿ ಪಿತೃಪಕ್ಷದಲ್ಲಿ. ಇದನ್ನು ಮಾಡಲೇಬೇಕು. ಆಮೇಲೆ ವೃದ್ಧರು, ವಯಸ್ಸಾಗಿರೋ ಅಜ್ಜ ಅಜ್ಜಿ ಯಾರೇ ಸಿಕ್ಕರೂ ಅವ್ರಿಗೂ ಕೂಡ ಬಟ್ಟೆ ಕೊಡಿಸಿ, ಹೊಟ್ಟೆ ತುಂಬ ಊಟ ಕೊಡಿಸಿ. ಇದು ನಿಮ್ಮ ಪೂರ್ವಜರು ಬಂದು ನಿಮಗೆ ಭೇಟಿಯಾಗುವ ಎಲ್ಲ ಸೂಚನೆಗಳು. ಆಮೇಲೆ ನೀವು ಅವರಿಗೆ ಇದೆಲ್ಲವನ್ನು ಕೊಡಿಸ್ಬೇಕು, ಊಟ ಕೊಡಿಸ್ಬೇಕು, ಬಟ್ಟೆ ಕೊಡಿಸ್ಬೇಕು. ಇದಿಷ್ಟು ಮಾಡಿದ್ರೆ ಅವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಆಮೇಲೆ ಅವರು ಪ್ರಸನ್ನರಾಗ್ತಾರೆ. ಓಕೆ, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನ ಖುಷಿಯಾಗಿರಬೇಕು, ಅವರ ಆಶೀರ್ವಾದ ಪೂರ್ತಿಯಾಗಿ ನಿಮಗೆ ಸಿಗಬೇಕು ಅಂದರೆ ಪಿತೃಪಕ್ಷದಲ್ಲಿ ಈ ಇಷ್ಟು ಕೆಲಸಗಳನ್ನು ನೀವು ಮಾಡಲೇಬೇಕು. ಈ ಎಲ್ಲಗಿಂತ ಮೇನ್ ಕೆಲಸ, ದುಃಖದಲ್ಲಿ ಇರಬಾರ್ದು, ಅಳಬಾರ್ದು, ಅವರನ್ನು ನೆನೆಸ್ಕೊಂಡು ಅಳಬಾರ್ದು. ಇದು ಭೂಮಿ ಮೃತ್ಯುಲೋಕ. ಓಕೆ, ಇಲ್ಲಿ ಹುಟ್ಟು ಆಗಿದೆ ಅಂದರೆ ಸಾವು ಖಂಡಿತ ಅಂತ ನೀವು ತಿಳ್ಕೊಳ್ಳೇಬೇಕು. ಓಕೆ, ಅವರು ನಿಮ್ಮನ್ನು ಬಿಟ್ಟು ಹೋಗಿರೋರು ಪ್ರತಿ ಜನ್ಮದಲ್ಲೂ ನಿಮ್ಮನ್ನು ಯಾವುದೇ ಒಂದು ಸಂಬಂಧ, ಅಣ್ಣ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ತಂದೆ, ಯಾವುದೇ ಒಂದು ಸಂಬಂಧದಲ್ಲಿ ಅವರು ನಿಮ್ಮನ್ನು ಪುನಃ ಭೇಟಿ ಆಗ್ತಾರೆ. ಇವಾಗ ನಿಮ್ಮನ್ನು ಬಿಟ್ಟು ಹೋಗಿರೋರು ನೆಕ್ಸ್ಟ್ ಜನ್ಮದಲ್ಲಿ ನಿಮಗೆ ಖಂಡಿತ ಬಂದು ನಿಮ್ಮನ್ನು ಭೇಟಿ ಆಗ್ತಾರೆ, ನಿಮ್ಮ ಜೊತೆ ಜೀವನ ಮಾಡ್ತಾರೆ. ಓಕೆ, ಯಾವುದೇ ಒಂದು ಸಂಬಂಧದಲ್ಲಿ. ಅದಕ್ಕೋಸ್ಕರ ನೀವು ಅವರನ್ನ ನೆನೆಸ್ಕೊಂಡು ಅಳಬಾರ್ದು, ಅವ್ರಿಗೆ ಚೆನ್ನಾಗಿರೋದಕ್ಕೆ ಬಿಡಬೇಕು. ನಿಮ್ಮನ್ನು ಬಿಟ್ಟು ಹೋಗಿರೋ ಪೂರ್ವಜರು ಅವರ ಮನ ಪೂರ್ತಿಯಾಗಿ ನಿಮಗೆ ಆಶೀರ್ವಾದ ಮಾಡಬೇಕು, ಮನ ಪೂರ್ತಿಯಾಗಿ ಅವರು ಪ್ರಸನ್ನರಾಗಬೇಕು ಅಂದರೆ ಇವಿಷ್ಟು ಕೆಲಸವನ್ನು ನೀವು ಮಾಡಿ. ಆಮೇಲೆ ಕನಸಲ್ಲೂ ಕೂಡ ಬಂದು ಕಾಂಟ್ಯಾಕ್ಟ್ ಆಗೋ ತುಂಬ ಚಾನ್ಸಸ್ ಇರುತ್ತೆ ಪಿತೃಪಕ್ಷದಲ್ಲಿ. ಅವರು ಯಾವ ರೀತಿ ಬರ್ತಾರೆ, ಏನು ಹೇಳ್ತಾರೆ ಕನಸಲ್ಲಿ, ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಓಕೆ, ನೀವು ಇಷ್ಟೇ ಕೆಲಸ ಮಾಡಿದ್ರೆ ಅವರು ತುಂಬ ಖುಷಿ ಆಗ್ತಾರೆ. ಫಸ್ಟು ನಾನು ಹೇಳಿರೋ ಈ ಎಲ್ಲ ಕೆಲಸಗಳನ್ನು ನೀವು ಮಾಡಿಬಿಟ್ರೆ ನೀವು ದೊಡ್ಡ ದೊಡ್ಡದಾಗಿ ಪೂಜೆ ಮಾಡೋದು ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ. ಇವಿಷ್ಟು ಕೆಲಸ ಮಾಡಿದ್ರೆ ಅವರು ತುಂಬ ಪ್ರಸನ್ನರಾಗ್ತಾರೆ, ಖುಷಿ ಆಗ್ತಾರೆ. ಮೇನ್ ವಿಷಯ ಅಂದರೆ ನೀವು ದುಃಖದಲ್ಲಿರೋದು ಅವರಿಗೆ ಇಷ್ಟ ಆಗಲ್ಲ. ಓಕೆ, ನೀವು ದುಃಖದಲ್ಲಿ ಇರಬಾರ್ದು, ಖುಷಿಯಾಗಿರಿ, ಅದೇ ಒಂದೇ ಅವ್ರಿಗೆ ಬೇಕಾಗಿರೋದು. ಆಮೇಲೆ ಅವರಿರೋ ಆ ಒಂದು ಆತ್ಮಲೋಕವನ್ನು ಅನುಭವಿಸೋದಕ್ಕೆ, ಆನಂದಿಸೋದಕ್ಕೆ ನೀವು ಅವರನ್ನು ಬಿಟ್ಟುಬಿಡಿ. ಓಕೆ, ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಆಗೇ ಆಗ್ತಾರೆ. ನೆಕ್ಸ್ಟು ಜನ್ಮದಲ್ಲಿ ಅವರು ನಿಮ್ಮ ಜೊತೆ ಹುಟ್ಟಿ ಬಂದೇ ಬರ್ತಾರೆ. ಮತ್ತು ನೀವೆಲ್ಲರೂ ಕೂಡಿ ಜೀವನ ಮಾಡೇ ಮಾಡ್ತೀರಾ. ಅವರು ಪುನಃ ಸಿಗ್ತಾರೆ ನಿಮಗೆ, ಪುನಃ ಭೇಟಿ ಆಗ್ತಾರೆ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.